ವಿರೋಧ ಪಕ್ಷದಲ್ಲಿ ಇದ್ದಾಗೂ ಕೂಡ ನಾನೇ
ಅಣ್ಣ ಅಣ್ಣ ಅಣ್ಣ, ಓ ಅಣ್ಣ, ಸ್ವಲ್ಪ ಬ್ಯಾಕ್ ಅಣ್ಣ.
2-3 ಸರಿ ಕಂಪ್ಲೇಂಟನ್ನು ಕೊಟ್ಟಿದ್ದೆ. ಆವಾಗ ಬೊಮ್ಮಾಯಿ ಸಾಹೇಬರು ಹೋಮ್ ಮಿನಿಸ್ಟರ್ ಇದ್ರು. ಪಾಪ ಕಂಪ್ಲೇಂಟ್ FIR ಎಲ್ಲ ದಾಖಲಾಯಿತು. ಅವಾಗಿನ ಅಧಿಕಾರಿಗಳು ಕೂಡ ಸಹಕರಿಸಿ ಏನು ಮಾಡಬೇಕು ಮಾಡಿದ್ರು.
ಹಾಂ
ಅದಾದಮೇಲೆ ಒಂದು ರಿಪೋರ್ಟ್ ಕೂಡ ಕೊಟ್ಟರು. ಬಂದು ನನ್ನ ಹತ್ರ ವೈಯಕ್ತಿಕವಾಗಿ ಅಧಿಕಾರಿಗಳು ಮಾತಾಡಿ, ಸರ್ ಇವೆಲ್ಲನೂ ಕೂಡ ಹೊರ ದೇಶದಿಂದ ಬರ್ತಾ ಇದೆ, ಅದು ನಂಬರ್ ಯಾವುದೋ ಒಂದು ದೇಶದಲ್ಲಿ ಇರ್ತದೆ, ಆದರೆ IP ಏನಿರುತ್ತೆ ಅದು ಮಾಸ್ಕ್ ಆಗಿರುತ್ತೆ, ಅದು ಚೈನಾಯಿಂದ ಬರ್ತದೋ ಈಸ್ಟರ್ನ್ ಯುರೋಪಿಂದ ಬರುತ್ತೋ ಅಮೆರಿಕಾಯಿಂದ ಬರುತ್ತೋ ಗೊತ್ತಾಗೋದಿಲ್ಲ. ಪ್ರಯತ್ನ ನಾವು ಮಾಡಿದ್ದೀವಿ ಸರ್, ಆದರೆ ಇದ್ರ ಮೀರಿ ನಾವು ಮಾಡೋಕ್ಕಾಗಲ್ಲ ಅಂತ ಅಧಿಕೃತವಾಗಿ ಬಂದು ತಿಳಿಸಿದ್ರು. ಇವಾಗ ಈಗಲೂ ಅದೇ ನಡೆದಿದೆ. ಯಾವಾಗ ನಾವು ಈ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತೀವಿ ಅವಾಗೆಲ್ಲನೂ ಕೂಡ ನಮಗೆ ಕರೆಗಳು ಬಂದಿದೆ, ಏನು ಹೊಸದೇನಲ್ಲ. ಆಮೇಲೆ ಈ ತತ್ವ, ಈ ಸಿದ್ಧಾಂತ ಗಾಂಧೀಜಿಯವರಿಗೆ ಬಿಟ್ಟಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಿಟ್ಟಿಲ್ಲ, ನಮಗ್ ಬಿಡ್ತಾರ? ಸೊ it is ಇವರು ಏನೇ ಇಂಟಿಮಿಡೇಷನ್ ಮಾಡಲಿ, ಇವ್ರು ಏನೇ ಬೆದರಿಕೆ ಕೊಡಲಿ, ಅಂತಾರಾಷ್ಟ್ರೀಯ ಕರೆ ಬರಲಿ, ರಾಷ್ಟ್ರೀಯ ಕರೆ ಬರಲಿ, ಸ್ಥಳೀಯ ಕರೆ ಬರಲಿ, ನಾವೇನು ಹೆದರೋದಿಲ್ಲ. ಈ ಹಿಂದಿನಲ್ಲಿ ಮಾತಾಡ್ತಾರೆ, ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ.
ಅಣ್ಣ ಅಣ್ಣ, ಸ್ವಲ್ಪ ನೋಡಲ್ಲ.
ಹಾಗಾಗಿ ಇದೆಲ್ಲನೂ ಕೂಡ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚ್ ಥರ ಇದೆ. ಏನು ಹೆದರಿಕೆ ಬಗ್ಗೆ
ಸ್ಪೆಸಿಫಿಕ್ ಆಗಿ ಏನಾರ ಇದಿರ್ತೀರಾ?
ಗುರುತಿಸ್ಲಿಕ್ಕೆ ಆಗಿದೆಯಾ ಏನಂತ ಬೆದರಿಕೆ ಬರ್ತಿದೆ ಸರ್?
ಇಲ್ಲ, ಬರೋದಿಲ್ಲ. ಅದು it is continuous numbers ಇರ್ತದೆ. ಕೆಲವುದು ಕಾಲರ್ ID ಅಂತ ಅಷ್ಟೇ ಬರುತ್ತೆ, ಕೆಲವುದು no caller ID ಅಂತ ಬರುತ್ತೆ, ಕೆಲವುದು ಅಂತಾರಾಷ್ಟ್ರೀಯ ನಂಬರ್ಗಳು ಬರ್ತದೆ.
ನೆಟ್ವರ್ಕ್ ಪ್ರಾಬ್ಲಮ್, ಆಚೆ ಹೋಗಿ ಇನ್ನೊಂದ್ಸಲಿ ಕಳಿಸಿ.
ಸರ್, ತಾವು ಕಾಲ್ ರಿಸೀವ್ ಮಾಡಿದಂಥ ಸಂದರ್ಭದಲ್ಲಿ ಏನು ಅವರು ಬೆದರಿಕೆ ಹಾಕಿದ್ರು?
ಅಲ್ಲ, ಏನಂತ ಬೆದರಿಕೆಗಳು ಸರ್?
ಲ್ಯಾಂಗ್ವೇಜ್ ಏನಂದ್ರೆ ಫಿಲ್ತಿ ಲ್ಯಾಂಗ್ವೇಜ್, ಕೆಟ್ಟ ಭಾಷೆ, ಅವಾಚ್ಯಕ ಶಬ್ದಗಳು, ನಮಗೆ ಬೈಯೋದು, ನಮ್ಮ ಕುಟುಂಬದವ್ರಿಗೆ ಬೈಯೋದು, ನಮ್ಮ ಮನೆಯವರಿಗೆ ಪರಿಸ್ಥಿತಿ ಬಗ್ಗೆ ಹೇಳೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ, ಹೊಸದೇನಿಲ್ಲ ಅಲ್ಲ ನಮಗೆ. ಈಗ ಹಿಂದಿನ ಸರ್ಕಾರದಲ್ಲೂ ಇದು ನಾವು ಯಾವಾಗ ಧ್ವನಿ ಎತ್ತಿದ್ವಿ ಅವಾಗ ಮಾತಾಡಿದ್ರು. ನಿಮ್ಗೆ ನೆನಪಿದ್ರೆ ಖರ್ಗೆ ಸಾಹೇಬ್ರಿಗೆ ಕೂಡ ಲ್ಯಾಂಡ್ ಲೈನ್ ನಲ್ಲಿ ಸಫ್ದರ್ಜಂಗ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಕಂಪ್ಲೇಂಟ್ ಇದೆ, ಅವರಿಗೂ ಕೂಡ ಬಂದಿತ್ತು 2-3 ಸಂದರ್ಭದಲ್ಲಿ. ಇಲ್ಲಿ ನಮ್ಮ ಖರ್ಗೆ ಸಾಹೇಬರು ಎಲ್ಲಿ ಅವಾಗ ಬೆಂಗಳೂರು ನಿವಾಸದಲ್ಲಿ ಇದ್ದಾಗ ಕೂಡ ರಾತ್ರಿ 1 ಗಂಟೆಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ರು ಲ್ಯಾಂಡ್ ಲೈನಲ್ಲಿ. ಇದ್ದೇ ಇರೋದಲ್ವ, ಸಹಜ, ಎದುರಿಸ್ಬೇಕಾಗುತ್ತೆ.
ಈಗ ನಿಮ್ಗೆ ಮಾತ್ರ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೂ ಕಾಲ್ಗಳು ಮಾಡ್ತಾರೆ?
ಇಲ್ಲ, ಫ್ಯಾಮಿಲಿ ಮೆಂಬರ್ಸ್ ಸದ್ಯಕ್ಕೆ ನನಗೆ ಮಾತ್ರ ಕರೆಗಳು ಬರ್ತಾರೆ ಕಂಟಿನ್ಯೂಸ್ ಆಗಿ, ಒಂದೆರಡು ಅಂದ್ರೆ ಓಕೆ.
ಸರ್,
ಅಲ್ಲ, ದೂರೇನು ಕೊಟ್ಟಿದ್ರೆ ಸರ್?
ವಾಟ್ಸ್ಆ್ಯಪ್ ಕಾಲ್ಗಳು ನೋಡಿ.
ಲೀಗಲ್ ಫೈಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ ಸರ್?
ಸಿ, FIR register ಮಾಡಿಸ್ಬೋದು, but again it's going to be the same thing. ಈಗ ಎನ್ಕ್ರಿಪ್ಟೆಡ್ ಕಾಲ್ಸ್ ಇವೆ ಇವೆಲ್ಲ, ಸೊ ಇದನ್ನ ಟ್ರೇಸ್ ಮಾಡೋದು ಕಷ್ಟ.
ಸರ್, ಇದು ಐಡಿಯಾಲಜಿಯ ಫೈಟ್ ಇದು.
ಸರ್, ಈಗ ನಿಮ್ಮ ಡಿಮ್ಯಾಂಡ್
ಅಂದ್ರೆ congress ಮೊದಲಿಂದಲೂ ಕೂಡ ಇದನ್ನು ವಿರೋಧಿಸ್ಕೊಂಡು ಬಂದಿದೆ. ಇದರಿಂದ ಹಿಂದೆ ಸರಿಯುವ ಮಾತೇನಾದ್ರು ಇದೆಯಾ?
ಏನಕ್ಕೆ ಸರಿಬೇಕು?
ಸರ್ಕಾರ ಇದನ್ನ
ವಿರೋಧ ಪಕ್ಷದಲ್ಲಿದ್ದಾಗೆ ಸರ್ದಿಲ್ಲ, ಆಡಳಿತ ಪಕ್ಷದಲ್ಲಿ ಯಾರಿಗೆ ಎದುರಿಸ್ತಾರೆ ಇವರು?
ಯಾರಿಂದ ಈಗ 100 ವರ್ಷದಿಂದ ಇದೇ ಪ್ರಯತ್ನದಲ್ಲಿ ಇದಾರಲ್ಲ, ಬೆದರಿಕೆ ಹಾಕ್ಬೇಕು, ಹೆದರಿಕೆ ಹಾಕ್ಬೇಕು. ಗಾಂಧೀಜಿಯವರ ಈ ತತ್ವದಿಂದಾನೆ, ಈ ತತ್ವದಿಂದ ಗಾಂಧಿಯವರು ಬಲಿ ತಗೊಂಡಿಲ್ವ ಇವರು? ರಾಜಕೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವರ್ಕರ್ ಅವರು ಮುಗಿಸಿಲ್ವಾ? ಹಂಗೆ ಇವ್ರು ಮಾಡ್ತಾನೆ ಇರ್ತಾರೆ, ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ. ನಾವು ಈಗ ಇವ್ರದ್ದು 100 ವರ್ಷ ಅಂದ್ರೆ ನಮ್ದು 135 ವರ್ಷದ ಇತಿಹಾಸದ ಪಾರ್ಟಿ ಅಲ್ವಾ?
ಅಲ್ಲ, ಐಡಿಯಾಲಜಿ ವಿಚಾರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬರೇ ಏಕಾಂಗಿ ಹೋರಾಟ ಆಗ್ತಿದೆಯಾ? congress ಅವರು ಏನು
It is my ideology. I follow the ideology of Buddha, Basava and Baba Saheb Ambedkar. ಸಂವಿಧಾನದಲ್ಲಿ ಸಂಪೂರ್ಣವಾದಂಥ ನಂಬಿಕೆ ನನಗಿದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶಗಳಿದೆ.
ಸರ್ಕಾರ
ಇಲ್ಲಿ ಈ ಆ ತತ್ವ ಸಿದ್ಧಾಂತಗಳು ಇಲ್ಲ, ಅಷ್ಟೇ ನಮ್ಗೆ.
ಸರ್ ಈಗ
ಪಕ್ಷದಿಂದ ಸಪೋರ್ಟ್ ಸಿಗ್ತಿಲ್ವಲ್ಲ ಸರ್?
ಸೈದ್ಧಾಂತಿಕ ಹೋರಾಟದಲ್ಲಿ
ಯಾರು ಹೇಳಿದ್ರು ಸಪೋರ್ಟ್? ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ದಿನೇಶ್ ಗುಂಡೂರಾವ್ ಅವರು ಮಾತಾಡಿದ್ದಾರೆ, ಸಂತೋಷ್ ಲಾಡ್ ಅವರು ಮಾತಾಡಿದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲ ಅಂತಲ್ಲ, ಕೆಲವು ಹೋರಾಟಗಳು ಎಲ್ಲರೂ ಮಾಡ್ಬೇಕಾಗ್ತದೆ, ಕೆಲವು ಹೋರಾಟಗಳು ಏಕಾಂಗಿಯಾಗೂ ಮಾಡ್ಬೇಕಾಗ್ತದೆ. ಬಟ್ ಇದು ಈ ವಿಚಾರದಲ್ಲಿ ನಾವು ನಮ್ಮ ಸಮಾಜಗಳನ್ನ ಉಳಿಸುವ ವಿಚಾರದಲ್ಲಿ ಅಥವಾ ಕರ್ನಾಟಕವನ್ನ ಉಳಿಸೋ ಬೆಳೆಸೋ ವಿಚಾರದಲ್ಲಿ ಎಲ್ಲರೂ ಒಂದಿದೆ.
ಸರ್ ಸರ್ಕಾರ ಯಾವ ನಿರ್ಧಾರ ಪ್ರಕಟ ಮಾಡುತ್ತೆ?
ಮೇಲೆ ನಿರ್ಧಾರ
ಯಾಕಂದ್ರೆ ನಿಮ್ದೇ ಸರ್ಕಾರ ಇರುವಂತದ್ದು, ಸಚಿವರಾಗಿ ನೀವೇ ಮಾತಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಗಿರುವಂತದ್ದು. ಸೊ ನಿರ್ಧಾರ ತೆಗೆದುಕೊಳ್ಳೋಕೆ ಅದೇ ನಿಮ್ಗೆ ದೊಡ್ಡ
48 ತಾಸಿನಲ್ಲಿ ನೋಡ್ರಿ bjp ಅವ್ರದ್ದು ಹಾಲತ್ ಏನಾಗಿದೆ. 48 ತಾಸು ಅಷ್ಟೇ ಆಗಿರೋದು ಸರ್ ಈ ಪತ್ರ ಕೊಟ್ಟು ಬಿಡುಗಡೆ ಮಾಡಿ public ನಲ್ಲಿ.
ಹೌದು.
ಅದು ನಿಮ್ಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ. 48 ತಾಸಿನಲ್ಲಿ ಒಬ್ಬ RSS ಮಾತಾಡ್ತಿಲ್ಲ, bjp ಅವ್ರು ಎಲ್ಲರೂ ಮಾತಾಡ್ತಾರಲ್ಲ.
ಇವಾಗ ಸರ್ಕಾರ ಸರ್ ಈಗ ಸರ್ಕಾರ
ಯಾಕಂದ್ರೆ ನಾನು ಹೇಳ್ತಿದ್ದೀವಲ್ಲ, ಇವ್ರ ಪ್ರಮೋಷನ್ is dependent on ಎಷ್ಟು ಜೋರಾಗಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾತಾಡ್ಬೋದು ಅಥವಾ RSS ಅವ್ರ ಪರವಾಗಿ ಮಾತಾಡ್ಬೋದು ಅಂದ್ಬಿಟ್ಟು. ಅಲ್ಲಿ ನೋಡಿ, ಅಲ್ಲಿ ಅಸೆಂಬ್ಲಿನಲ್ಲಿ RSS ಬಗ್ಗೆ ಏನಾದ್ರು ಮಾತಾಡಿದ್ರೆ ಇಡೀ ಸದನದ ಕಲಾಪನೇ ಮುಗಿಸ್ಬಿಡ್ತಾರೆ bjp ಅವರು. ಏನಕ್ಕೆ ಅಷ್ಟೇನು ಇಂಪಾರ್ಟೆಂಟ್ ಇದ್ದಾರೆ ಇವರು? ಒಂದು NGO, after all, so called NGO, unregistered NGO.
ಅಲ್ಲ, ನನ್ನ ಪ್ರಶ್ನೆ ಉತ್ತರ ಬರಲಿ ಸರ್. ಈಗ ಸರ್ಕಾರಿ ಜಾಗದಲ್ಲಿ RSS ನ ಕಾರ್ಯಕ್ರಮಗಳನ್ನ ನಿಷೇಧ ಮಾಡುವಂತ ನಿರ್ಧಾರ ಯಾವಾಗ ಆಗುತ್ತೆ?
ನೋಡೋಣ. ಈಗ ಮೊನ್ನೆನೆ ಬರ್ದಿರೋದು ಚೀಫ್ ಸೆಕ್ರೆಟರಿ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ದಿದ್ದಾರೆ. ಎಲ್ಲ ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಮಾಡಬೇಕು.
ಸರ್, ತಮಿಳುನಾಡಿನ ಮಾದರಿ ಅಂತ.
ಇಲ್ಲ
ತಮಿಳ್ನಾಡು ಮಾದರಿ ಏನಿದೆ ಅಂತ ಗೊತ್ತಿಲ್ಲ. ತಮಿಳ್ನಾಡಿನಲ್ಲಿ ನನ್ನ ಮಾಹಿತಿ ಏನಿದೆ ಅಂದ್ರೆ, ಮೊನ್ನೆ ಗೌರ್ಮೆಂಟ್ ಮೈದಾನಗಳಲ್ಲಿ ಪರ್ಮಿಷನ್ ಇಲ್ಲಾರ್ದೆ ಮಾಡಿದಾಗ 39 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ಅಷ್ಟೇ ಮಾಹಿತಿ.
ಪೆರು
ಅಲ್ಲಿ ಎಲ್ಲ ಕಡೆ ಕಡ್ಡಾಯ ಇರ್ತದೆ ಸರ್.
ಪರ್ಮಿಷನ್ ಕಡ್ಡಾಯ ಇದೆ ಸರ್.
ಈಗ ನೀವು ನಿಮ್ಮ ಸಂಸ್ಥೆಗಳಿರ್ಬೋದು, ನಿಮ್ಮ ವೈಯಕ್ತಿಕ ಮದುವೆಗಳಿರ್ಬೋದು, ಸಾರ್ವಜನಿಕರ ರಸ್ತೆನಲ್ಲಿ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೋಬೇಕಾ ಇಲ್ಲ? ಈ congress ಪಾರ್ಟಿ ಇರ್ಬೋದು, bjp party ಇರ್ಬೋದು, ಅಥವಾ ಬೇರೆ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು ಕೂಡ ಸಾರ್ವಜನಿಕರ ಮೈದಾನದಲ್ಲಿರ್ಬೋದು, ಉದ್ಯಾನವನಗಳಲ್ಲಿರ್ಬೋದು ಅಥವಾ ರೋಡ್ನಲ್ಲಿರ್ಬೋದು ಮಾಡ್ಬೇಕಾದ್ರೆ ನಿಮ್ಮ ಏನೋ ನಿಮ್ಮ ಮನೇಲಿ ನಾಮಕರಣ ಇರುತ್ತೆ, ನಿಮ್ಮ ಕಣ್ಣಲ್ಲಿ ಮದುವೆ ಇರ್ತದೆ, ನಿಮ್ಮ ಮನೇಲಿ ಮುಂಜಿ ಇರ್ತದೆ, ಅವಾಗ ನೀವು ಪರ್ಮಿಷನ್ ತಗೋಬೇಕಾ ಇಲ್ಲ? ತಗೋತೀರಲ್ಲ, ಇವ್ರು ಯಾಕೆ ತಗೊಳಲ್ಲ?
ಅದೇ ಸರ್, ಯಾಕೆ ನೀವು ಮಾಡ್ತಾ ಇಲ್ಲ ಅಂತ ಎರಡು?
ಬಟ್ ಈಗ ಹೋಮ್ ಮಿನಿಸ್ಟರ್ ಸರ್, ಈಗ ಆ ಪ್ರಶ್ನೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಾವೇನು ಆ ಥರದ್ದು ಕಾನೂನು ಮಾಡಿಲ್ಲಲ್ಲ, ಕಡ್ಡಾಯವಾಗಿ ಅನುಮತಿ ಪಡಿಬೇಕು ಅಂತ ಏನು ಕಾನೂನು ಮಾಡಿಲ್ವಲ್ಲ ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಸರ್.
ಅದಕ್ಕೆ ನಾನು ಹೇಳ್ತಾ ಇರೋದು ಇದೆ. ಯಾರು ಹೇಳಿದ್ದು? ಈಗ ನೋಡಿ, ನೀವು ಏನ್ ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ನನ್ಗೆ ಗೊತ್ತಿಲ್ಲ. ಈಗ ನೀವೇ ಹೇಳಿ, ನೀವು ಒಂದು 10 ಜನ ನೀವು ಸೇರ್ಬೇಕು ಅಂದ್ರೆ ಪರ್ಮಿಷನ್ ತಗೋಬೇಕಲ್ವಾ?
ಇದೆ ಇದೆ.
ಪಾಪ ಇಲ್ಲಿ ಯಾವ್ದೋ ಕಬ್ಬನ್ ಪಾರ್ಕ್ ನಲ್ಲಿ ಬುಕ್ ಓದೋರಿಗೆ ಹೋಗಿ ಜನ ತೊಂದರೆ ಕೊಡ್ತಾರೆ. ಆಮೇಲೆ ಇಲ್ಲಿ ಇವರು ದೊಣ್ಣೆ ಬೀಸ್ಕೊಂಡು ಬರೋರಿಗೆ ಸುಮ್ಮನಿರ್ತೀವಿ.
ಅಲ್ಲ ಸರ್, ನೀವು ಡಿಮ್ಯಾಂಡ್ ಮಾಡ್ತಾ ಇರೋದು ಯಾರಿಗೆ ಸರ್?
ಏನಕ್ಕೆ
ನೀವು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ದೇ ಸರ್ಕಾರ ಇರುವಂತದ್ದು.
ಡಿಮಾಂಡ್ ಅಲ್ಲ, ನನ್ನ ಸಲಹೆ ಇದೆ, ಆಗುತ್ತೆ. ಈಗ ನೀವೇ ಹೇಳಿ ಸರ್, ನಾಳೆ ನಾನು ಒಂದು ಕರೆ ಕಟ್ತೀನಿ, ಕರೆಯನ್ನ ಕೊಡ್ತೀನಿ, ಎಲ್ಲ ನಮ್ಮ ಅಂಬೇಡ್ಕರೈಟ್ಸ್ ಎಲ್ಲರೂ ಆಚೆ ಬರಬೇಕು, ಎಲ್ಲರೂ ನೀಲಿ ಶರ್ಟ್ ಹಾಕೊಂಡು ಬರಬೇಕು, ಎಲ್ಲರೂ ದೊಣ್ಣೆ ತಗೊಂಡು ಬರಬೇಕು, ಮಾರ್ಚ್ ಪಾಸ್ಟ್ ಮಾಡೋಣ ಅಂದ್ರೆ ಬಿಡ್ತೀರಾ? ಬಿಡ್ತೀರಾ? ಬಿಡೋದಿಲ್ಲ. ಆಯ್ತು, ಬೇರೆ ಸಮಾಜದವರು ಈಗ ಯಾವುದೋ ಒಂದು ಬೇರೆ ಕಾರ್ಯಕ್ರಮಕ್ಕೆ ಅವರವರ ಏನು ತತ್ವ ಸಿದ್ಧಾಂತದ ಪ್ರಕಾರ ಒಂದು ಮೆರವಣಿಗೆ ಮಾಡಬೇಕು ಅಂತಾರೆ. ಆ ಮೆರವಣಿಗೆಯಲ್ಲಿ ದೊಣ್ಣೆಗಳು, ಕತ್ತಿಗಳು ನಾವು ತಗೊಂಡ್ ಬರ್ತೀವಿ ಅಂತ ನಾವು ಕರೆ ಕೊಡ್ತೀವಿ, ಬಿಡ್ತೀರಾ?